ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನಾನು ಇವತ್ತು ಮುಂಜಾನೆ ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ಈಗ ನೋಡ್ರಿ, ಇವತ್ತು ನಮ್ಮ ಸಮ್ಮು ಸಾಲಿ ಹೋಗೋದ ಎರಡನೇ ದಿವಸ ರೀ. ಈಗ ಸದ್ಯ ಅವ್ನಿಗೆ ಸ್ಪೆಷಲ್ಲಾಗಿ ಅಡ್ಗೆ ಮಾಡ್ತೀನಿ ರೀ. ಅಡ್ಗೆ ಮಾಡಿ ಟಿಫನ್ ಕಟ್ತೀನಿ ರೀ ಸಮ್ಮಗ. ಬರ್ರಿ ಇವತ್ತು ಸಮ್ಮನ್ ಸಲುವಾಗಿ ಏನು ಸ್ಪೆಷಲ್ ಅಡ್ಗೆ ಮಾಡ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಈಗ ನೋಡ್ರಿ, ಚಾ ಕುಡಿಯೋದೈತ್ರಿ ಎಲ್ಲಾರ್ದು. ಚಾ ಕುಡ್ದೇವ್ರಿ. ಈಗ ಚಾ ಕುಡಿದ್ಮೇಲೆ ಸಮ್ಮಗ್ ಇವಾಗ ಟಿಫನ್ ರೆಡಿ ಮಾಡ್ಬೇಕಲ್ರಿ. ದಿನ ಆದ್ರೆ ನಾವು ಲೇಟ್ ಮಾಡಿ ಮಾಡ್ತಿದ್ದೆವು. ಇವತ್ತಿಗೆ ಸದ್ದ ಮಜ್ಜಿಗೆ ಸಾಂಬಾರು ಮಾಡ್ತೇವ್ರಿ ಗುಳ್ಕಂಗ್ಳು ಜೊತೆ.
ಬಾರಿ ನೋಡಮ್ಮ.
ಯಾರಿಗೆ ಬೆಳಪಗ 18 ತಾರೀಕಿಗೆ ಚಲೋ ಆತಂತ.
ಎಕ್ಸಾಮ್ ಹೆಂಗೆ ಚಾಲೂ ಆತದ? ಅಂದ್ರೆ ಏನ ಎಷ್ಟು?
ಏನು ನಾಲ್ಕೈದು ದಿನ. ಈಗ ನೋಡ್ರಿ, ಮಜ್ಜಿಗೆ ಸಾರು ಮಾಡಕ್ಕೆ ಗ್ಯಾಸಿನ ಮ್ಯಾಗ ಒಂದು ಒಟ್ಗ ಇಟ್ಟೀನಿ ರೀ. ಇದಕ್ಕೆ ಎಣ್ಣೆ ಹಾಕೊಂಡಿನಿ ಒಂದು ಚಮಚ ಆಗೋಷ್ಟು ಜೀರಿಗೆ ಮತ್ತು ಸಾಸ್ಬಿ ಹಾಕತ್ತೀನಿ ರೀ. ಒಂದು ಸ್ವಲ್ಪ ಸಮೂಗ ಖಾರ ಕಡಿಮೆ ಮಾಡ್ತೀನಿ ರೀ ಇವತ್ತು, ಯಾಕಂದ್ರೆ ಸಾಲಿ ಒಳಗೆ ಖಾರ ಜಾಸ್ತಿ ಐತಂದ್ರೆ ತಿನ್ನಂಗಿಲ್ಲ ರೀ. ಈಗ ಜೀರಿಗೆ ಸಾಸ್ಬಿ ಚಟಪಟ ಅನ್ಸಿಡೀನಿ ರೀ ಒಂದು ಸ್ವಲ್ಪ. ಈಗ ನೋಡ್ರಿ, ಇದಕ್ಕೆ ಜೀರಿಗೆ ಸಾಸ್ಬಿ ಚಟಪಟ ಅನ್ಸಿಡಿಕತ್ತಾಗ ಬೆಳ್ಳುಳ್ಳಿ ಹಾಕೊಲತ್ತೀನಿ. ತರಿತರಿಯಾಗಿ ಕುಟ್ಟಿಟ್ಟಿರುವ ಬೆಳ್ಳುಳ್ಳಿ. ಈಗ ನೋಡ್ರಿ, ಇದಕ್ಕೆ ಬೆಳ್ಳುಳ್ಳಿ ಒಂದು ಸ್ವಲ್ಪ ಫ್ರೈ ಆದ್ಮೇಲೆ ಇದಕ್ಕೆ ಹಸಿ ಖಾರ ಹಾಕೊಲತ್ತೀನಿ. ಹಾಕಿ ಕುಟ್ಟಿರುವಂಥ ಹಸಿ ಖಾರ ನೋಡ್ರಿ. ಆ ಸಿಂಟ್ಯಾಕ್ಸ್ ಬೆಳಕೆ ತೊಳೆಯವ ಅವನಿಗೆ ಕೆಸರು ಮಾಡ್ಕೊಂಬಂದ ನೋಡಿ ಒಟ್ಟು. ಸಿಂಟ್ಯಾಕ್ಸ್ ಬೆಳಕೆ ತೊಗೊಂಬ ಸಮ್ಮ ಹಾಕೋದು ಹೋಯ್ತ್ರ. ಈ ಖಾರ ಎಣ್ಣೆ ಒಳಗೆ ಫ್ರೈ ಆಗ್ಬೇಕ್ರಿ ಒಂದು ಸ್ವಲ್ಪ. ಒಣಗಿದ್ದ ಕೊರ್ಬೇವು ಐತ್ರಿ, ಸಿಗಲಾಗ್ಯದ ಎಲ್ಲ ನೋಡ್ತೀನಿ ರೀ ಒಂದು ಸ್ವಲ್ಪ. ಈಗ ನೋಡ್ರಿ, ಖಾರ ಎಣ್ಣೆ ಒಳಗೆ ಫ್ರೈ ಆದ್ಮೇಲೆ ಅದಕ್ಕೆ ಒಂದು ಸ್ವಲ್ಪ ಒಣಗಿ ಕೊರಿಬೇವು ಸಿಕ್ಕಿದ್ರೆ ಹಾಕೀನಿ ರೀ. ಈಗ ಅರ್ಶಿನ ಪೌಡ್ರ್ ಹಾಕತ್ತೀನಿ ರೀ. ಉಪ್ಪಂತ್ರ ಖಾರ ಕುಟ್ಬೇಕಾದ್ರೆ ಹಾಕಿಟ್ಟಾಡ್ರಿ ನಮ್ಮ ಪ್ರತಿಭಾ. ಈಗ ಉಪ್ಪೇನು ಹಾಕಿಲ್ರಿ ನಾನು. ನೋಡ್ರಿ, ಖಾರ ಈ ರೀತಿ ಎಣ್ಣೆ ಒಳಗೆ ಫ್ರೈ ಆದ್ರೆ ಖಾರದ ಹಸಿ ವಾಸನೆ ಎಲ್ಲ ಹೋಗ್ಬಿಡ್ತದೆ ರೀ. ಈಗ ಇದಕ್ಕೆ ನೀರು ಹಾಕೋತೀನಿ ರೀ. ನಮಗೆ ಸಾಂಬಾರು ಮಾಡೋಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೀರು ಹಾಕೊಂಡ್ಬಿಡ್ತೀನಿ ರೀ. ಮೊಸರು ಸ್ವಲ್ಪ ಅದ ರೀ, ಒಂದೇ ಪ್ಯಾಕೆಟ್ ತರ್ಸೀನಿ. ಹಾಗಾಗಿ ಸಾಂಬಾರ್ನು ಸ್ವಲ್ಪ ಮಾಡ್ತೀನಿ ರೀ. ನೋಡಿರಿ, ಇವಾಗ ಇವು ನೀರ ಕುದಿಲ್ರಿ, ನೀರ ಕುದಿ ಬರ್ಬೇಕ್ರಿ ಇವು. ನೀರು ಕುದಿ ಬಂದ್ಮೇಲೆ ಇಳಿಸಿ ಆಮೇಲೆ ಮೊಸರು ಹಾಕ್ತೀನಿ ರೀ. ಈಗ ನೋಡ್ರಿ, ಸಾಂಬಾರ್ಕ ಒಗ್ಗರಣೆ ಕೊಟ್ಟಿನಲ್ರಿ. ಈಗ ಸದ್ಯ ಕುಳ್ಪಂಗಳ ಹಿಟ್ಟ ರೆಡಿ ಮಾಡ್ಕೊತೀನಿ ರೀ ನಾನು. ನೀವು ಒಂದಿಷ್ಟು ಮೆಣಸಿನ್ಕಾಯಿ ಭೀ ಟಮಾಟೆ ಉಳ್ಳಾಗಡ್ಡಿ ಕೊಯ್ಯವ ಗುಳ್ಪಂಗಳ ಹಾಕ್ಲಕ್ಕ. ಈಗ ಸದ್ಯ ಹಿಟ್ಟು ತಕೋತೀನಿ ರೀ ಒಂದಿಷ್ಟು ಕಡೆಕ. ನಿನ್ನ ಪ್ರತಿಭೆನೆ ಬಂದ ಮಿಕ್ಸಿಗೆ ಹಾಕಿಟ್ಟಾಳ್ರಿ ಅಕ್ಕಿನೇ. ಗುಳ್ ನಾನು ಬಾಕಿ ಬರೋಟ್ಲೆ ಅಕ್ಕಿ ಅದು ನೆನೆ ಹಾಕಿಟ್ಟಿದ್ರಿ ಊರ್ಲಿಂದ ಬರೋಟ್ಲೆ ಮಿಕ್ಸಿಗೆ ಹಾಕಿಟ್ಟಾಳ್ರಿ. ಈಗ ಸದ್ ನಾನು ಇದು ಹಿಟ್ಟು ಒಂದು ಸ್ವಲ್ಪ ತೆಕ್ಕೋತೀನಿ ರೀ ಕಡಕ್ ಸಪ್ರೇಟ. ಇಲ್ಲಿ ನೋಡ್ರಿ, ಗುಳ್ಪಂಗಳ ಹಿಟ್ಟು ನೋಡ್ರಿ, ಅರ್ಧ ಬೋಣಿತ್ತು, ಪೂರ್ತಿ ಉಬ್ಬಿ ಇಷ್ಟು ಫುಲ್ ಆಗಿಬಿಟ್ಟದ ನೋಡ್ರಿ.
ನೀನು ಮಿಕ್ಸಿ ಹಾಕ್ಬೇಕಾದ್ರೆ ಅರ್ಧ ಬೋಣಿ ನೀರು ನೋಡ್ರಿ. ಸಾಂಬಾರ ಕುದಿಕತ್ತದ, ಇದು ಈಗ ತಳಗಿಸಿ ತಣ್ಣಗಾಲಕ್ಕೆ ಬಿಡ್ತೀನಿ. ಹ್ಞೂ ಆತಪ್ಪ, ಮಾಡ್ಲತ್ತೀನಿ ಆಯ್ತು. ನಿಂಗೆ ಅರ್ಜೆಂಟ್ ಅದ ನೀ ಸಾಲಿ ಹೋಗೋದು? ಬಸ್ ಬರ್ತದ ಈಗ? ಹಾಂ, ಈಗ ನೋಡ್ರಿ, ಇದಿಷ್ಟು ಹಿಟ್ಟ ಬೊಗಣಿ ಒಳಗೆ ತಗೊಂಡಿನಿ ರೀ. ಮತ್ತು ಇದಿಷ್ಟು ಹಿಟ್ಟ ತೆಗ್ದಿಟ್ಟಿನಿ ರೀ. ಅದು ಆಮೇಲೆ ಹಿಂದ್ರಗಡೆ ಮತ್ತೆ ಬೇಕಂದ್ರೆ ತೊಗೊಂಡು ಹಾಕೊಳಕ್ಕೆ ಬರ್ತದೆ ರೀ. ಇದಿಷ್ಟು ಈಗ ಸಪ್ರೇಟ್ ಮಾಡೀನಿ ರೀ. ಇದಕ್ಕೆ ನಾನು ಅಡುಗೆ ಸೋಡಾ ಅದು ಏನು ಹಾಕ್ಲತ್ತಿಲ್ಲ ರೀ, ಯಾಕಂದ್ರೆ ಹಿಟ್ಟಂತೂ ಮಸ್ತ್ನಾಗ ಉಬ್ಬಿ ಬಂದದ ರೀ. ಈಗ ಇಲ್ಲಿ ಒಂದು ಸ್ವಲ್ಪ ಅಜ್ವೈನ್ ಹಾಕೊಲತ್ತೀನಿ ನೋಡ್ರಿ. ಅಜ್ವೈನ ಮತ್ತು ರುಚಿಗೆ ತಕ್ಕಷ್ಟ ಉಪ್ಪು ರೀ. ಮತ್ತೀಗ ಖಾರ ಬ್ಯಾಡ, ಸುಮ್ಮನೆ ಅಲ್ಲಿ ಮೆಣಸಿನ್ಕಾಯಿ ಹಾಕ್ಬೇಕಂತ ಅನ್ಕೊಂಡ್ರಿ. ಅಲ್ಲಿ ಸಾಲಿ ಒಳಗೆ ಯಾರು ಆರಿಸ್ಕೊಡ್ತಾರೆ ಹೇಳ್ರಿ? ನಾವು ಮನ್ಯಾಗಿದ್ರೆ ಮೆಣಸಿನ್ಕಾಯಿ ತೆಗೆದು ಕೊಡ್ತಿದ್ದೆವು, ತಿಂತೀನಿ ಸಮ್ಮು. ಅದಕ್ಕೀಗ ಸಾಲಿ ಹೋತಾನಲ್ರಿ, ಅದಕ್ಕೆ ಮೆಣಸಿಗೆ ಹಾಕೋದು ಬ್ಯಾಡ ಅಂತೇಳಿ ಬರೀ ಉಳ್ಳಾಗಡ್ಡಿ ಹಾಕತ್ತೀನಿ ರೀ. ಮತ್ತು ಟೊಮೆಟೊ ಹಣ್ಣು ಹಾಕತ್ತೀನಿ ರೀ. ಉಳ್ಳಾಗಡ್ಡಿ ಟೊಮೆಟೊ ಹಣ್ಣು ಹಾಕಿ ಗುಳ್ಪಂಗಳ ಮಾಡ್ತೀನಿ ರೀ. ಈಗಿದು ಮಿಕ್ಸ್ ಮಾಡ್ತೀನಿ ರೀ. ಉಪ್ಪು ಹಾಕೀನಿ ರೀ, ಉಳ್ಳಾಗಡ್ಡಿ ಹಾಕೀನಿ, ಟೊಮೆಟೊ ಹಣ್ಣು ಹಾಕೀನಿ, ಮಿಕ್ಸ್ ಮಾಡ್ತೀನಿ ರೀ. ಆತು ನಡಿ, ಅಲ್ಲಿ ಹೊರಗೆ ನಡಿ, ನಾ ಬರ್ತೀನಿ ನಡಿ ಹೊರಗೆ. ಈಗ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡು ಹೋಗ್ತೀನಿ ರೀ. ಈಗ ನೋಡ್ರಿ, ಇದು ಮಜ್ಜಿಗೆ ಸಾಂಬಾರು ಮಾಡ್ಲತ್ತೀನಲ್ರಿ, ಇದು ತಣ್ಣಗಾಗ್ಯದ್ರಿ. ಈಗ ಇದಕ್ಕೆ ಮೊಸರು ಹಾಕೊಲತ್ತೀನಿ ನೋಡ್ರಿ. ತಣ್ಣಗಾದ್ಮೇಲೆ ಗುಳ್ಪಂಗಳ ಜೊತೆ ನಾವು ಜಾಸ್ತಿ ಮೊಸರು ಅಂದ್ರೆ ಮೊಸರಿಂದ ಮಜ್ಜಿಗೆ ಸಾರ ಜಾಸ್ತಿ ಮಾಡ್ತೇವ್ರಿ ನಾವು. ಈಗ ನೋಡ್ರಿ, ಮಜ್ಜಿಗೆ ಸಾಂಬಾರು ರೆಡಿ ಆಯ್ತು ರೀ. ಈಗ ಮೊಸರು ಹಾಕಿದ್ಮೇಲೆ ಕುದ್ಸಕ್ಕೆ ಹೋಗ್ಬಾರ್ದ್ರಿ ಇದಕ್ಕೆ. ಈ ರೀತಿ ಒಂದು ಸ್ವಲ್ಪ ತಿರುವಿ ಬಿಟ್ನಂದ್ರೆ ಮಜ್ಜಿಗೆ ಸಾಂಬಾರು ರೆಡಿ ನೋಡ್ರಿ. ನಮ್ಮ ಸಮ್ಮು ನೋಡ್ರಿ, ಅವ್ರ ಅಕ್ಕನ ಜೊತೆ ಮಾತಿಗೆ ಹಚ್ಚಿಬಿಟ್ಟಾನ್ರಿ. ಈಗ ದಬಾಸೆ ಅಕ್ಕನ ಸಂಗಟ ಮಾತು ಹೇಳಕತ್ತಿದ್ದಿಲ್ಲ ನೀ. ಈಗ ನೋಡ್ರಿ, ಹಿಟ್ಟು ರೆಡಿ ಮಾಡ್ಕೊಂಡೀನಿ ರೀ. ಮತ್ತು ಗ್ಯಾಸಿನ ಮ್ಯಾಗ ಹಂಚು ಬಿಸಿ ಇಟ್ಟಿನಿ ರೀ. ಈಗ ನೋಡ್ರಿ, ಗುಳ್ಪಂಗ ಹಂಚ ಬಿಸಿ ಇಟ್ಟಿನಿ ರೀ. ಇದಕ್ಕೀಗ ಎಣ್ಣೆ ಹಾಕೋತೀನಿ ರೀ. ಸ್ವಲ್ಪ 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 ಎಣ್ಣೆ ಹಾಕೋತೀನಿ ರೀ. ಈಗ ಎಲ್ಲ ಪಡ್ಡಿನ ಮಣಿಗೂ ಎಣ್ಣೆ ಹಾಕೋತೀನಿ ರೀ. ಇದಕ್ಕೆ ಪಡ್ಡಿನ ಮಣಿ ಅಂತಾರೆ ಕೆಲವೊಬ್ರು, ನಮ್ಮ ಕಡೆ ಇದಕ್ಕೆ ಗುಳ್ಪಂಗ ಹಂಚ ಅಂತಾನೆ ಜಾಸ್ತಿ ಕರೆಯೋದ್ರಿ. ಅದಕ್ಕೀಗ ಎಣ್ಣೆ ಹಾಕೊಂಡು ನೋಡ್ರಿ. ಎಣ್ಣೆ ಒಂದು ಸ್ವಲ್ಪ ಈ ರೀತಿ ಎಲ್ಲ ಕಡೆಗೆ ಮಾಡ್ತೀನಿ ರೀ. ಸಮ್ಮು, ಸಾಲಿ ಟೈಮ್ ಆಗ್ತದ, ಜಳಕ ಮಾಡಿ ಹೋಗು, ಮೆತ್ತಗೆ ಹೋಗು ಹೊಲ. ಈಗ ಹಂಚು ಬಿಸಿ ಆಲಕತ್ತದ ರೀ. ಈಗ ಸದ್ಯ ಹಿಟ್ಟು ಹಾಕೋತೀನಿ ನೋಡ್ರಿ. ಸಣ್ಣ ಸಣ್ಣ ಮಾಡ್ತೀನಿ ರೀ ನಮ್ಮ ಸಮ್ಮನ್ ಸೆಲೆಕ್ಟ್. ಏನಂತಾರಲ್ರಿ, ಮಿನಿ ಗುಳ್ಪಂಗ್ಳ ಥರ. ಇದ್ರಾಗ ಟೊಮೆಟೊ ಉಳ್ಳಾಗಡ್ಡಿ ಎಲ್ಲ ಹಾಕೀನಿ ರೀ ಅವ್ನಿಗೆ. ಯಾಕಂದ್ರೆ ಒಂದೆಳಗೆ ಸಾಂಬಾರು ತಿನ್ಲಿಕ್ಕೂ ಇವ ಟೇಸ್ಟಿಯಾಗಿ ಬರ್ತಾವ್ರಿ. ಎಲ್ಲ ಹಾಕಿರ್ತೇವಲ್ರಿ ಉಳ್ಳಾಗಡ್ಡಿ ಟೊಮೆಟೊ ಹಣ್ಣಿಲಿಂತ ಮಸ್ತ್ನಾಗ ಏನು ಚಟ್ನಿ ಸಾಂಬಾರು ಏನು ಬೇಕು ಅಂತಲೇ ಅನ್ಸಂಗಿಲ್ಲ ರೀ. ಇದಕ್ಕೆ ಸೋಡಾ ಹಾಕಿಲ್ಲ ಅಂದ್ರೆ ಭೀ ನೋಡ್ರಿ, ಹಿಟ್ಟ ಫುಲ್ ಉಬ್ಬಿ ಬಂದ್ಬಿಟ್ಟದ.
ಈಗ ಇವು ಒಂದು ಸ್ವಲ್ಪ ಫ್ರೈ ಅಲ್ರಿ. ನಾನು ಮ್ಯಾಲೇನು ಮುಚ್ಲಕ್ಕೆ ಹೋಗಂಗಿಲ್ಲ ರೀ. ಕೆಲವೊಬ್ರ ಮ್ಯಾಲೆಲ್ಲ ಮುಚ್ತಾರ, ನಾನು ಮ್ಯಾಲೆ ಮುಚ್ಲಾರ್ದ ಮಾಡ್ತೀನಿ ನೋಡ್ರಿ. ಈಗ ಫಸ್ಟಿಗೆ ಹಾಕಿರೋದ ತಿರು ಹಾಕೋತೀನಿ ನೋಡ್ರಿ. ನೋಡ್ರಿ ಎಷ್ಟು ಚಂದ ತಿರುಗಿ ಬೀಳಗತ್ತವ್ರಿ. ಮತ್ತು ಫುಲ್ ಸಾಫ್ಟ್ ಅಂದ್ರೆ ಸಾಫ್ಟ್ ರೀ. ಸಮ್ಮು ರೆಡಿ ಆಯ್ತು ನೀನು ಟಿಪ್ಪನ. ನೀ ಬಿ ರೆಡಿ ಆಗ್ಬೇಕು ಈಗ ಜಲ್ದಿ. ಸಾಲಿಗೆ ಹೋಗ್ಬೇಕಲ್ಲ ಇವತ್ತು. ಯಾಕಪ್ಪ ಸಾಲಿಗೆ ಹೋಗ್ಬೇಕಪ್ಪ? ಶಾಲಿಗೆ ಹೋದ್ರ ಹಾಂ ನೀ ಅಲ್ಲಿ ಅಳತಿ, ಅಳಬಾರ್ದು. ಮತ್ತೆ ಮನೆಗೆ ಬರ್ತಲ್ಲ ಬಸ್ನ್ಯಾಗ, ಅಳಬಾರ್ದಾ? ಹ್ಞೂ
ನಾನು ಬೀಳಲ್ಲ, ನಾನು ಬೀಳಲ್ಲ,
ಅಲ್ಲಿ ಬೀಳಲಿಲ್ಲ,
ಬೀಳ್ತೀನಿ.
ಯಾಕೆ ಬೀಳ್ತಿ? ಇದು ಸಣ್ಣದಾಗ್ಯಾವ್ರಿ, ತಿರುವೇ ಬೀಳಲಾಗ್ಯಾವ ನೋಡ್ರಿ.
ಬಾಗಲ್ಲ, ಬಾಗಲ್ಲ.
ನೋಡ್ರಿ ಇವಾಗ ಒಂದು ಸ್ವಲ್ಪ ಫ್ರೈ ಅಲ್ರಿ ಈ ಸೈಡ್ನು ಮಸ್ತ್ನೇ ಬಂದ ನೋಡ್ರಿ ಗುಳ್ಪಂಗಳ. ಈಗ ನೋಡ್ರಿ ಫ್ರೈ ಆಗ್ಯಾವ್ರಿ ಗುಳ್ಪಂಗಳ. ನೋಡ್ರಿ ಎಷ್ಟು ಚಂದ ಫ್ರೈ ಆಗ್ಯಾವ್ರಿ ಈ ಸೈಡ್ನು. ನೋಡ್ರಿ ಕಾಣಿಸ್ತದಲ್ರಿ. ಈ ರೀತಿ ಫ್ರೈ ಆಗ್ಬೇಕ್ರಿ ಎರಡೂ ಸೈಡ. ಈಗ ಒಂದು ಪ್ಲೇಟಿಗೆ ತಕೊಂಡ್ಬಿಡ್ತೀನಿ ರೀ. ಈಗ ನೋಡ್ರಿ ಪಡ್ಡಿನ ಮಣಿಗೆ ಎಣ್ಣೆ ಹಾಕೊಂಡಿನ್ರಿ. ಈಗ ಸದ್ ಮತ್ತೆ ಹಿಟ್ಟು ಹಾಕೋತೀನಿ ರೀ. ಈಗ ಆಗಳೈತೆ ಯಾವ ರೀತಿ ಹಾಕೊಂಡಿನಲ್ರಿ ಹಿಟ್ಟ, ಹಾಗೆ ಹಾಕೋತೀನಿ ರೀ. ಸ್ವಲ್ಪ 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 ಹಿಟ್ಟು ಹಾಕೊಂಡ್ಬಿಡ್ತೀನಿ.
ಈಗ ಗಂಗಲ್ಲ
ಓಪ ಹ್ಞೂ
ಗಂಗಲ್ಲ.
ನಿನ್ಗೆ ಅಂಗಳದಾಗಲಿ. ಹ್ಞೂ ನಿನ್ಗೆ ಅಂಗಳದಾಗೆ ಹಾಕ್ತೀನಿ.
ಗಂಗಲ್ಲ ಬಾಳ.
ಹಾಂ ಅಕ್ಕನ ಗಂಗಾದಾಗ ಬೇಡ, ಸಾಮೂನ್ ಗಂಗಾದಾಗೆ ಹಾಕ್ತೀನಾ?
ಗಂಗಲ್ಲ ಗಂಗಲ್ಲ.
ಹ್ಞೂ ಹ್ಞೂ ನೀ ತಿನ್ನೋಪ್ಪ, ಬಡ ಬಡ. ಸಾಂಬಾರು ಬೇಕು, ಬಟ್ಲ ತೊಂಬ, ಸಾಂಬಾರು ಹಾಕ್ಕೊಡ್ತೀನಿ. ಈಗ ನೋಡ್ರಿ ಇವನು ಫ್ರೈ ಆಗ್ಯಾವ್ರಿ, ತಿರು ಹಾಕೊಂಡ್ಬಿಡ್ತೀನಿ ರೀ. ಹೆಂಗ್ಯಾವ ಸಮು? ಚಂದಾಗ್ಯಾವಪ್ಪ? ಸೇಮ್ ಅದೇ ರೀತಿ ತಿರು ಹಾಕೋತೀನಿ ರೀ. ಈಗ ನೋಡ್ರಿ ನಮ್ಮ ಸಮ್ಮು ಊಟ ಮಾಡಕತ್ತಾನ ರೀ. ನಾ ಅವ್ನಿಗೆ ಜಳಕ ಮಾಡ್ಸಿಲ್ರಿ ನಾನು, ಯಾಕಂದ್ರೆ ಈಗ ಮೈಯೆಲ್ಲ ಹಚ್ಕೊಂಡ್ಬಿಡ್ತಾನ. ಸಾಲಿ ಹ್ಞೂ ಲೈಟ್ ಹಾಕಲ್ಲ, ಸಾಲಿ ಹೋಗೋ ಮುಂದೆ ಜಳಕ ಮಾಡಿಸ್ತೀನಿ ರೀ. ಹಿಟ್ಟು ಹಚ್ಕೊಂಡ ನೋಡ್ರಿ ಗುಳ್ಪಂಗ ಹಿಟ್ಟು ಮೈಯೆಲ್ಲ, ಸಾಂಬಾರು ಮತ್ತು ಗುಳ್ಪಂಗಳ ಹಾಕೊಟ್ಟೀನಿ ರೀ. ಈಗ ಅವ ಟಿಫಿನ್ಗೂ ಆತವ್ರಿ ಅವನಿಗೆ, ಮತ್ತು ಈಗ ತಿಲಾಕ್ನು ಆತಾವ್ರಿ ಅವೇ. ಈಗ ಟಿಫನ್ಗೂ ಅದ್ರ ನೀವೇ ಹಾಕಟ್ತೀನಿ ರೀ ಅವ್ನ ಗಂಗಳದನವೇ. ಈಗ ನೋಡ್ರಿ ಎಲ್ಲದನ್ನು ತಿರು ಹಾಕೊಂಡೀನಿ ರೀ. ಈ ಸೈಡ್ನು ಇದೊಂದು ಸೈಡ್ ಫ್ರೈ ಅದು ಅಂದ್ರೆ ಇದು ತೊಗೊಂಡ್ಬಿಡ್ತೀನಿ ರೀ. ಅಮ್ಮು ಸಾಲಿಗೆ ರೆಡಿ ಆಗಿರಿ?
ರೆಡಿ ಆಗ್ಯದ.
ಬ್ಯಾಗ್ ರೆಡಿ ಮಾಡಿದಪ್ಪು? ಇಲ್ಲ, ಅದು ಬೆಳ್ಳು ಕೊಡ್ತಾಳಂತಾಕಿ ಅಜ್ಜಿ.
ಇದು ನಮ್ಮ ಬೆಳ್ಳಗ್ ಜಲ ಆಗ್ತದ. ಇದು ಬೆಳ್ಳು ಕೊಡಪ್ಪ.
ಈಗ ನೋಡ್ರಿ ನಮ್ಮ ಸಮ್ಮು ಸಾಲಿಗೆ ರೆಡಿಗೇನ್ರಿ. ಬ್ಯಾಗ್ ರೆಡಿ ಮಾಡ್ಕೊಂಡಾನ ಇವತ್ತ. ಟಿಫನ್ ಬ್ಯಾಗ್ ತೊಗೊಂಡಾನ, ಅವ್ನ ಬ್ಯಾಗ್ ತೊಗೊಂಡಾನ.
ಇದನ್ನು ತೆಗೆದು I ಮಾಮ ಕೊಡೋದು.
sum ಮಾಮಾಗಂತ ಕೊಡೊಂದು ಬ್ಯಾಗ.
ಆಯ್ತು ಕೊಡಮ.
ಸಮ್ಮು ಈಗ ಹಾಯ್ ಮಾಡ್ಗ ಎಲ್ಲರಿಗೂ, ನಾ ಸಾಲಿಗೆ ಹೋಲತ್ತೀನಿ ರೀ ಅತ್ತೇವ್.
ಅಲ್ಲಿ ಹಾಯ್ ಮಾಡು.
ಹಾಯ್ ಮಾಡ್ಗ, ಕಿಲಾಡು ಕಿಕಾಡ್ ನೋಡ್ಗ.
ಕಲಿ ಅಲ್ಲಿ ಅಣ್ಣ ಆಂಟಿ ಅಕ್ಕ.
ಏಯ್ ನಮ್ಮ ಸಮ್ಮು ನೋಡ್ರಿ ಹೆಂಗ್ ರೆಡಿಗೆ ಸಾಲಿಗೆ ಅಂತೇಳಿ ಇವತ್ತು. ಕಿಲಾಡ್ಗ ಬಾಬಾ ಸಾಲಿಗೆ ಹೋಲಕತ್ತಾರ.
ಮುಗಿನಾಗೆ ನಗ್ಲತ್ತಾರ. ಬರ್ಸ್ಕೋತಿ.
ಎಷ್ಟು ನಗು ಉಂಟದಪ್ಪ ಸಾಲಿಗೆ ಹೋಲಕತ್ತಿದ ಮೇಲೆ.
ಖುಷಿ ಏನು?
ಸಮ್ಮು ಅಲ್ಲಿ ಸಾಲಿಗೆ ಹ್ಯಾಂಗ ನಿಂತಿದ್ರಪ್ಪ ನಿನ್ ನೀವು?
ಕೆಸರಾಡೋದೆಲ್ಲ ಹೋಯ್ತು.
ತೋರ್ಸ್ ನೋಡಮ್ಮೀಗ, ಕೀಕಾಡ್ ತೋರ್ಸಿಗ, ಕಿಕಾಡಿಗ ಕಿಕಾಡಿ.
ಹಂಗಿದ್ದಾನ. ಕಿಲ್ ಆಂಟಿ ಕಿಲ್ಗ.
ನೀ ಹ್ಯಾಂಗ ನಿಂತಿ ತೋರ್ಸಪ್ಪ ಇಲ್ಲಿ. ನೀನು ಸಾಲ್ಯಾಗ ಹ್ಯಾಂಗ ನಿಂತಿದ್ದಪ್ಪ? ಅವನಿಗೆ ಭಾಳ ನಾಚಿಕೆ ಉಂಟದ್ರಿ, ಎಲ್ಲ ತೋರ್ಸೇನ್ರಿ ಸಾಲ್ಯಾಗ ನೀನು ಏನು ಮಾಡಿದೆಲ್ಲ. ನೋಡಮ್ಮ ಹ್ಯಾಂಗ ನಿಂತಿರಪ್ಪ ಸಾಲ್ಯಾಗ ನೀವು? ಅಯ್ಯಯ್ಯ. ಈಗ ಬಸ್ ಹೊಂಟದಂತ್ರಿ, ವ್ಯಾನ್ ಹೊಂಟದತ್ರಿ. ಈಗ ಸಾದ್ ನಮ್ಮ ಸಮ್ಮುಗ ರೋಡಿಗೆ ಕರ್ಕೊಂಡು ಹೋಗ್ತೀನಿ ನಾನು. ಟಿಫನ್ ಎಲ್ಲ ರೆಡಿ ಮಾಡಿ ಟಿಫನ್ ಹಾಕಿದೆ ಅದ್ರಾಗ. ಈ ಬ್ಯಾಗ್ನ್ಯಾಗ ಅಂತ್ರ ಒಂದು ಬಿಸ್ಕಿಟ್ ಪೂಡ. ಮತ್ತು ನಿನ್ನಿದ್ ಪಾಟಿ ಎಲ್ಲಿ ಬಿಟ್ಟು ಬಂದೀನಿ?
ಶಾಲೆ.
ಪಾಟಿ ಎಲ್ಲಿ ಬಿಟ್ಟು? ಹಾಂ, ನಿನ್ನಿದು ಪಾಟಿ ಅಂತ ಸಾಲಿ ಒಳಗೆ ಬಿಟ್ಟು ಬಂದಾನ್ರಿ. ಯಾಕಂದ್ರೆ ಬ್ಯಾಗ್ ಅದು ಏನೂ ಇರಲಿಲ್ಲ ಅಲ್ರಿ ನಿನ್ನೆ. ಸಾಲಿ ಒಳಗೆ ಬಿಟ್ಟು ಬಂದಾನ್ರಿ. ಹಾಂ, ಈಗ ಇದು ಬ್ಯಾಗ್ ಅದ
ಇವೆಲ್ಲ ಅದ ಈಗ. ಇವೆಲ್ಲ ತೆಗೆದಿಟ್ಟಾನ ಪೆನ್ ಅವು.
ಈಗ ತೆಗೆದಿಟ್ಟಿದಿಲ್ಲ. ಇವತ್ತು ಬರೋ ಟೈಮಿಗೆ ಪಾಟಿ ಇಟ್ಕೊಬಾಯಪ್ಪ ಇದ್ರಾಗ.
ಪೆನ್ ಪೆನ್ ತಗೋತಾನ ಪೆನ್. ಇಲ್ಲೇ ಇರ್ಲಿ, ಇಲ್ಲೇ ಇರ್ಲಿ.
ಪೆನ್ ಇಲ್ಲಿ ಅವ,
ಇದ್ರಾಗ ಇರ್ಲಿ, ಇದ್ರಾಗ ಯಾವ ಕೈಯಾಗ ಹಿಡ್ಕೊಬಾರ್ದು.
ಕೈಯಾಗ ಹಿಡ್ಕೋಬಾರ್ದು, ಅದ್ರಾಗೆ ಇರ್ಲಕ್ಕ.
ಹಿಂಗ್ ಇದ್ರಾಗೆ ಹಾಕ್ಬೇಕು, ಅವು ಕೈಯಾಗ ಕಳಿತಾವ.
ಇಲ್ಲಿ ನೋಡ್ರಿ ನಮ್ಮ ಸಮ್ಮು ಬ್ಯಾಗ್ ಹಾಕೊಂಡ ಸಾಲಿಗೆ ರೆಡಿ ಅದ್ ನೋಡ್ರಿ ಇವಾಗ.
ಬಾ ಬಾ.
ನಡಿಯಪ್ಪು,
ಬರ್ತಾ ಬರ್ತಾನೆ ನಡಿ.
ನಾ ಬರ್ಲಿ, ನಡಿ ಬರ್ತೀನಿ. ಹ್ಞೂ ನಡಿ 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 ಮುಂದೆ ನಡಿ.
ಬಸ್ ಬರ್ತಾನೆ ಮುಂದೆ.
ಈಗ ನೋಡ್ರಿ ನಮ್ಮ ಸಮ್ಮು ಸಾಲಿಗೆ ಹೊಲ್ಗತ್ತನ್ರಿ ಇವತ್ತ ಬ್ಯಾಗ್ ಹಾಕೊಂಡು. ನೀನಂತ್ರ ಹಂಗೆ ಕೆಸರು ಹತ್ತಪ್ಪ, ಆಕ ಎತ್ಕೋತಾಳ ನಿಂದ್ರು ನಿಂದ್ರ ಅಕ್ಕ ಎತ್ಕೋತಾಳ. ಕೆಸರು ಹತ್ತ ಕಾಲಿಗೆ ಒಟ್ಟು ಒಟ್ಟು ಕೆಸರಾಗೆ ಬಿಟ್ಟದ್ರಿ ಎಲ್ಲ. ಹಾಂ ಆಕ ಎತ್ಕೊಳ್ತಾಳ ನಡಿ. ಅಲ್ಲಿ ರೋಡಿಗೆ ಹೋಗ್ಬೇಕ್ರಿ. ಇದು ಕೆಸರ್ಲಿಕ್ಕಪ್ಪ ಅಂದ್ರ ವ್ಯಾನ ಸೀದಾ ಒಳಗೆ ಬರ್ತಿತ್ರಿ. ಅದ್ರ ಕೆಸರಾಗಿ ಸಲ್ಯಾಕ ರೋಡಿನ ತಾಕ ಇವನಿಗೆ ಎತ್ಕೊಂಡು ಕರ್ಕೊಂಡು ಹೊಲತ್ತಿದೇವ್ ನೋಡ್ರಿ. ನಮ್ಮ ಪ್ರತಿಭಾ ಎತ್ಕೊಂಡಾಡ್ರಿ ಅವನಿಗೆ ಅಂತ. ನಾನು ಅವಂದ ಊಟದ ಬ್ಯಾಗ್ ಇಟ್ಕೊಂಡು ನಡ್ದೀನಿ ರೀ. ಸಮ್ಮು ಹಾಯ್ ಹಾಯ್ ಮಾಡಿಗ ಎಲ್ಲಾರ್ಗು ಈಗಪ್ಪ. ಈಗ ಸಾದಿನಿಗೆ ರೋಡಿಗೆ ಒಯ್ದ ವ್ಯಾನ್ ಬಂತಂದ್ರ ಒಬ್ಬ ಕೂತ್ ಹೋದಂದ್ರ ಕುಂದಿಸ್ಕೊಳ್ತೀನಿ ರೀ. ಇಲ್ಲಿಗಪ್ಪ ಅಂದ್ರ ನಾನು ಅಲ್ಲಿ ತಕ ಹೋಗಿ ಬಿಟ್ಟು ಬರ್ತೀನಿ ರೀ. ನಾನು ಎಲ್ಲಿ ನಮ್ಮ ಸಮ್ಮು ಸಾಲಿಗೆ ಹೋತಾನೋ ಇಲ್ಲೋ ಅಂತ ಅನ್ಕೊಂಡಿದ್ರಿ, ನೀನು ಹೆದರ್ಕೊಂಡ್ಬಿಟ್ಟ ನೀನು ಅಂತ ಅನ್ಕೊಂಡಿದ್ರಿ. ಆದ್ರ ಇವತ್ತು ಮತ್ತೆ ತಯಾರಾಗೇನ್ರಿ, ಮುಂಜಾನೆ ತಯಾರತಾನಿಲ್ಲ ಅಂತ ಅನ್ಕೊಂಡಿದ್ರಿ. ಆದ್ರ ಹೋತೀನಿ ಮಮ್ಮಿ ನಾನು ಸಾಲಿಗೆ ಅಂತ ಹೇಳಿ ತಯಾರಾಗೇನ್ರಿ ಇವತ್ತ. ಮತ್ತು ಅವ್ರ ಪಪ್ಪ ನೀನು ಬ್ಯಾಗ ತೊಗೊಂಬಂದ್ರಲ್ರಿ, ಫುಲ್ ಖುಷಿಯಾಗಿ ನಡ್ದಾನ್ರಿ ಇವತ್ತಂತ್ರ ಅವ. ಹೇಗೆ ನೋಡ್ರಿ, ನೀ ರೋಡಿಗೆ ಬಿಡ್ಲಾಕ ಹೋಲಕತ್ತೀನಿ ರೀ ನಾನು. ಮಮ್ಮಿ ನೀನು ಬಾ ಅಲ್ಲಿ ತಕ ಅಂತಂದನ್ರಿ, ಅದಕ್ಕೆ ನಡ್ದೀನಿ. ಆದ್ರ ವಿನಾ ವ್ಯಾನ್ ಕುಂದ್ರ ಮುಂದಾಗ ಏನು ಮಾಡ್ತಾನೆ ನೋಡ್ರಿ ಇವ, ನೋಡ್ತೀನಿ ರೀ. ಈಗ ವ್ಯಾನ ಇಲ್ಲಿ ಗಂಜಿ ಕಡೆ ಹೋಗ್ಯದಂತ್ರಿ, ಈಗ ಬರ್ತದಂತ್ರಿ. ಅದಕ್ಕೆ ಇಲ್ಲಿ ರೋಡಿಗೆ ತೊಗೊಂಡ ನಿಂದಿರ್ತೀನಿ ರೀ ಸಮ್ಮಗ.
ಈಗ ನೋಡ್ರಿ ಸಮ್ಮುಗ ಸಾಲಿ ಕಳ್ಸಕ ಇಲ್ಲಿ ರೋಡಿಗೆ ಬಂದು ನಿಂತಿದ್ದೇವಲ್ರಿ. ಈಗ ವ್ಯಾನ್ ಹೊಂಟದ್ರಿ ಇಲ್ಲಿ. ಅದಕ್ಕೆ ನಾನು ಆಚೆ ಕಡೆ ಸೈಡಿಗೆ ಹೋಗಿ ಸಮ್ಮು ಕೂಡ್ಸ್ಲಕ್ಕ ನಿಂತಿ ನೋಡ್ರಿ.
ಬಂತು.
ಈಗ ವ್ಯಾನ ಇಲ್ಲೇ ಹೊಂಟದ್ರಿ. ಆದ್ರೆ ಸ್ವಲ್ಪ ಕ್ರಾಸಿಗೆ ನಿಂತಿತ್ರಿ ಅದು, ನಾವು ಅಲ್ಲೇ ಬರ್ತೀವಿ ಅಂತೇಳಿ. ಆದ್ರೆ ಮತ್ತೆ ಇಲ್ಲಿ ನೋಡ್ಬಿಟ್ಟು ಇಲ್ಲಿ ಬಂತ್ರಿ ವ್ಯಾನ್. ಈಗ ವ್ಯಾನ್ ಬಂತು ನೋಡ್ರಿ. ಸಮ್ಮುಗ ಕುಂದಿರ್ಸಿ ವ್ಯಾನ್ ಒಳಗೆ ಕೂಡ್ಸಿಟ್ಟು ಹೋಗ್ತೀನಿ ರೀ.
ಅಲ್ಲಿ ಪಪ್ಪ ನಿಂತಾನ ಹೋಗ್ರಿ. ಅಪ್ಪಿ ತಂದು ಅಣ್ಣರು ಸಾಕು ನೋಡ್ರಿ. ಅವಿ ಸರಿ ಮ್ಯಾಲಿನ ಕುಂದ್ರತೀನಿ. ಅಕ್ಕನ ಬಲೆ ಕುಂದ್ರ, ಅಕ್ಕನ ಬಲಿ. ಪಾಪ ಬರ್ತಾನೆ, ಹೋಗು. ಬಾಯ್.
ಕ್ಲಿಯರ್.
ಈಗ ನೋಡ್ರಿ ಸಮ್ಮುಗ ವ್ಯಾನ್ಯಾಗ ಕುಂದ್ರಸ್ ಕಳಿಸಿ ಮನೆಗೆ ಹೊಂಟಿದೇವ್ರಿ. ಆದ್ರೆ ಹೋಗ್ಬೇಕಾದ್ರೆ ಅಳ್ಳಕತ್ತಿದ್ರಿ. ಇಲ್ಲಿಂದ ಮನ್ಯಾಗ ಹೋಗ್ಬೇಕಾದ್ರೆ ಖುಷಿ ಖುಷಿ ಆಗೋಗ್ಯಾನ. ವ್ಯಾನ್ಯಾಗ ಒಬ್ಬ ಕುಂದ್ರಲಕಂತ್ರ ಅಳ್ಳುಕತ್ತೀನಿ ರೀ ಒಂದು ಸ್ವಲ್ಪ. ಅಲ್ಲಿ ನಿಮ್ಮ ಪಪ್ಪ ನಿಂತಾನಪ್ಪ ಸಾಲಿ ಬಿಲ್ಯಾಕ ಹೋಗಂತ ತಕ್ಷಣ ಕುಂತಾನ್ರಿ. ಆದ್ರೆ ಅಳ್ಕೋತೆ ಹೋದನ್ರಿ ಹೋಗ್ಬೇಕಾದ್ರೆ. ಮನೇಲಿ ಮಾತ್ರ ಖುಷಿಯಾಗಿ ಬಂದನ್ರಿ. ಆದ್ರೆ ವ್ಯಾನ್ಯಾಗ ಕುಂದ್ರಬೇಕಾದ್ರೆ ಒಂದು ಸ್ವಲ್ಪ ಅಳ್ಳಕತ್ತನ್ರಿ. ಈಗ ಸಾಲಿಗೆ ಹೋದ್ಮೇಲೆ ನಾ ಎಷ್ಟು ಅಳತಾನೋ ಗೊತ್ತಿಲ್ಲ ರೀ. ನಾ ಇವತ್ತು ಭೀ ಫೋನ್ ಹಚ್ಬಿಟ್ಟೆ ಕೇಳಂತ ಹೇಳ್ತೀನಿ ರೀ ಯಜಮಾನ್ರಿಗೆ. ಸರ್ಗಳಿಗೆ ಫೋನ್ ಹಚ್ಚಿ ಕೇಳ್ತಾರೆ ರೀ ಅವ್ರು. ಈಗ ನೋಡ್ರಿ ನಮ್ಮ ಸಮ್ಮುಗ ಸಾಲಿಗೆ ಕಳಿಸಿ ಬಂದ್ಮೇಲೆ ಬಿಸಿ ಬಿಸಿ ಗುಳ್ಪಂಗಳ ಹಾಕೊಂಡೇನಿ ರೀ, ಸಾಂಬಾರು ಹಾಕೊಂಡೇನಿ ರೀ. ಹಾಕ್ಕೊಂಡ ಈಗ ನಾಷ್ಟ ಮಾಡ್ತೀನಿ ನೋಡ್ರಿ. ಮಸ್ತ್ನಾಗ್ಯಾವ್ರಿ ಗುಳ್ಪಂಗಳಂತೂ, ಏನು ನೋಡಪ್ಲೇ ಇಲ್ರಿ, ಅಷ್ಟು ಚಂದಾಗ್ಯಾವ್ರಿ ನೋಡ್ರಿ. ಎರಡು ಸೈಡ್ನು ಫುಲ್ ಸಾಫ್ಟಾಗಿ ಬಂದವ್ರಿ. ಇದಕ್ಕೆ ಸೋಡಾ ಮೊಸರು ಏನು ಹಾಕಿಲ್ಲ ಅಂದ್ರೆ ಭೀ ಮಸ್ತ್ನಾಗ್ಯಾವ ನೋಡ್ರಿ ಗುಳ್ಪಂಗಳ. ಬರ್ರಿ ಫ್ರೆಂಡ್ಸ, ಬಿಸಿ ಬಿಸಿ ಗುಳ್ಪಂಗಳ ಮತ್ತು ಮಜ್ಜಿಗೆ ಸಾಂಬಾರ ಊಟ ಮಾಡಂಬತ್ರಿ. ಸಮ್ಮುಗ ಸಾಲಿ ಕಳ್ಸಿ ಬಂದ್ಮೇಲೆ ಮತ್ತು ಬಿಸಿ ಬಿಸಿ ಹಾಕ್ಕೊಂಡ ಊಟ ಮಾಡಕತ್ತೀನಿ ನೋಡ್ರಿ. ಯಾಕಂದ್ರೆ ತಣ್ಣಗಾದ್ರೆ ಅಷ್ಟೊಂದು ರುಚಿ ಬರಂಗಿಲ್ಲ ಅಂತೇಳಿ ಸ್ವಲ್ಪ ಅಷ್ಟೇ ಹಾಕಿದ್ರಿ ಸಮ್ಮು ಹೋಗ್ಬೇಕಾದ್ರೆ. ಈಗ ಬಿಸಿ ಬಿಸಿ ಹಾಕೊಂಡು ನೋಡ್ರಿ. ಈಗ ನೋಡ್ರಿ ಊಟ ಅದು ಮಾಡ್ಕೊಂಡ ಹೊಲಕ್ಕೆ ಹೊಂಟೀನಿ ರೀ ನಾ. ಯಾವ ಹೊಲಕ್ಕೆ ಅಂತಂದ್ರೆ ಹೀರಿಕಾಯಿ ಕಡ್ಲಿಕ್ಕೆ ಹೊಂಟೀನಿ ರೀ. ಯಜಮಾನ್ರು ಕಲ್ಬುರ್ಗಿ ಹೋದ್ರಿ, ಇಲ್ಲಿ ತಗ ಬಿಟ್ಟು ಹೋಗ್ಯಾರ್ರಿ. ಹೀರಿಕಾಯಿ ಕಡ್ಲಿಕ್ಕ ಲೇಬರ್ ಬಂದಾರಿ ಒಂದು 3 ಮಂದಿ. ಅದಕ್ಕೆ ನಾನು ಹೊಂಟೀನಿ ರೀ. ಕುಂತಲ್ಲೇ ತುಂಬದ್ರೆ ಆತದ ಅಂತ ಹೇಳಿ ಅವ್ರು ಕಡ್ದು ಕಡ್ದು ಕೊಟ್ರೆ ನಾ ತುಂಬದ್ರೆ ಮತ್ತದ ಮತ್ತು ಕಡೆದ್ರೆ ಆತರಿ. ಯಾಕಂದ್ರೆ ಮಳೆ ಒಂದ ಜಲ್ದಿನೇ ಚಲೋ ಆಗ್ತದ, ಕಾಯಿ ಕಡೆ ಆಗಂಗಿಲ್ಲ ಏನಿಲ್ಲ. ಆರ್ಸ್ಲ್ಯಾಕ ನಾನು ಹೊಂಟೀನಿ ರೀ. ಈಗ ಸತ್ ಕಡಿಗತ್ತಾರ ನೋಡ್ರಿ ಹೀರಿಕಾಯಿ. ಈಗ ನೋಡ್ರಿ ಫ್ರೆಂಡ್ಸ, ಹೊಲಕ್ಕೆ ಬಂದಿನಲ್ರಿ ಹಿರಿಕಾಯಿ ಹೊಲಕ್ಕೆ. ಇಡ್ತಕ ಹೀರಿಕಾಯಿ ಕಡದ್ರಿ ನಾನು ಅವ್ರ ಸಂಗಟ. ಇಡ್ತಕ ಹೀರಿಕಾಯಿ ಕಡ್ದು ಈಗ ಸದಾ ಹೀರಿಕಾಯಿ ತುಂಬ್ಲಿಕತ್ತೀನಿ ರೀ ನಾನು. ಚೀಲಕ ಯಜಮಾನ್ರು ಬೇರೆ ಊರಿಗೆ ಹೋಗ್ಯಾರ್ರಿ, ಅವ್ರು ಬರ್ಲಾಕಿನ ಲೇಟ್ ಆತರಿ, 4-5 ಗಂಟೆಗೆ ಬರ್ತಾರೆ ರೀ ಅವರು. ಮತ್ತು ಅದ್ರಾಗ ಏನೋ ಸಮ್ಮು ಬೇರೆ ಬರ್ತಾನೆ ರೀ ಸಾಲಿಲಿಂತ. 4 ಗಂಟೆಗೆ ಹೋಗಿ ರೋಡಿಗೆ ಹೋಗಿ ಅವ್ನಿಗೆ ಕರ್ಕೊಂಬರ್ಬೇಕು ರೀ ವ್ಯಾನ್ಯಾಗಿಂದ. ಯಾಕಂದ್ರೆ ರೋಡಿಗೆ ಇಳಿಸೋತಾರ ರೀ, ಕೆಸರದಲ್ಲಿ ಒಳಗೆ ಹೋಗ್ಲಾರ ಸಲ್ಯಾಕ ಈಗ ರೋಡಿಗೆ ಹೋಗಿ ತರ್ಬೇಕು ಅವನಿಗೆ. 4 ಗಂಟೆ ತನಕ ತುಂಬಿ ಹೋಗಿ ಸಮ್ಮು ಕರ್ಕೊಂಬಂದ ಮತ್ತೆ ತುಂಬ್ತೀನಿ ರೀ ಹೀರಿಕಾಯಿ. ಇಲ್ಲಿ ನೋಡ್ರಿ ಇಷ್ಟು ಪ್ಯಾಕೆಟ್ ತುಂಬಿನಿ ರೀ ಈಗ. ಇಲ್ಲೊಂದು ಒಂದು 4 ಪ್ಯಾಕೆಟ್, ಆ ಕಡೆ ಸಣ್ಣ ಒಂದು 3 ಪ್ಯಾಕೆಟು ಹೀರಿಕಾಯಿ ತುಂಬಿಟ್ಟಿನಿ ರೀ. ಇಸ ಇನ್ನ ಇದು ಹೊಂಟಾರ್ರಿ ಹೊಲ್ದಂದ, ಅವು ತುಂಬೇಕ್ರಿ. ಆದ್ರೆ ಅದಕ್ಕಿಂತ ಮೊದ್ಲು ಇನ್ನೊಂದು 2 ಪ್ಯಾಕೆಟ್ ತುಂಬಿ ಹೋಗ್ತೀನಿ ರೀ. ಈಗ 4 ಗಂಟೆ ಆಲಕ್ಕೆ ಬಂದ್ರಿ, ಇನ್ನೊಂದು ಸ್ವಲ್ಪ ಹೊತ್ತಾದ್ರೆ ಹೋಗಿ ಸಮ್ಮು ಕರ್ಕೊಂಬಂದು ಮನ್ಯಾಗ ಊಟ ಮಾಡ್ಕೊಂಡು ಮತ್ತೆ ಬಂದ ತುಂಬ್ತೀನಿ ರೀ. ಇವು ನೋಡ್ರಿ ಇಷ್ಟು ಕಾಯಿ ಪೂರ್ತಿ ದಮ್ಮಾಗಿದ್ದು ಅವ ರೀ. ಇವಂತರ ಹೋಗಂಗಿಲ್ಲ ರೀ, ಭಾಳ ದಮ್ಮಾಗ್ಯಾವ್ರಿ ಇವ. ಇಲ್ಲೇ ಮಾಲಕರು ಕುರಿ ಅದಾವ ರೀ, ಅವು ಕುರಿಗೆ ಇಡ್ತಾರ ಅವು ಸಣ್ಣನು ಕಡೆಕ. ಮತ್ತು ಅದ್ರಾಗೆ ಮೀಡಿಯಮ್ ದಮ್ ಇರ್ತಾವಲ್ರಿ, ಅವು ಕಡೆಕ್ ಮಾಡಿ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ ಇವು ದಮ್ಮನುವ 4 ಪ್ಯಾಕೆಟ್ ಬಂದವ್ರಿ, ಇವು ಒಂದು ಸ್ವಲ್ಪ ದಪ್ಪನು. ಮತ್ತು ಇವು ಸಣ್ಣನು 3 ಪ್ಯಾಕೆಟ್ ಆಗ್ಯಾವ್ರಿ. ಮತ್ತು ಇಲ್ಲೊಂದು ಪ್ಯಾಕೆಟ್ ಅರ್ಧ ಆಗ್ಯದ. ಇನ್ನು ಹೊಲ್ದಾಗ ಬಕ್ಕುಳ್ ಕಾಯಿ ಯಾವತ್ತು ಹೊಂಟಾರ್ರಿ, ತೊಗೊಂಬಂದ್ಮೇಲೆ ತುಂಬಿಡ್ತೀನಿ ನೋಡ್ರಿ ಈ ರೀತಿ ಪ್ಯಾಕೆಟ್. ಇವು ಒಂದೊಂದು ಪ್ಯಾಕೆಟ್ 10-10 ಕೆಜಿ ಹೂವು ನೋಡ್ರಿ ಇವು ಹೀರಿಕಾಯಿ.
ಇದೀಗ ನೋಡ್ರಿ, ಇದಿಷ್ಟು ಹೀರಿಕಾಯಿ ಪ್ಯಾಕೆಟ್ ತುಂಬಿನ್ರಿ ನೋಡ್ರಿ, ಅಲ್ಲಿ ಕಾಣಿಸ್ತಾವಲ್ರಿ, ಇವಿಷ್ಟು ತುಂಬಿ ನೋಡ್ರಿ. ಈಗ ಇವಿಷ್ಟು ತುಂಬಿಟ್ಟೇನ್ರಿ. ನಾ ತೊಗೊಂಡ್ರಿ ಹೊಲ್ದನು. ಈಗ ಸದ್ಯ ಟೈಮ್ 4 ಗಂಟೆ ಆಯ್ತ್ರಿ. ಈಗ ರೋಡಿಗೆ ಹೋಗಿ ಸಮ್ಮ ಕರ್ಕೊಂಡ್ ಬರ್ತೀನಿ ರೀ, ಮನೆಗೆ ಹೋಗ್ತೀನಿ ರೀ. ಆ ಕಡೆ ಕಾಣ್ತಾವಲ್ರಿ ಅವು ಸಣ್ಣನು ಹೀರಿಕಾಯಿ ಅವ ರೀ. ಈ ಕಡೆ ಕಾಣಿಸ್ತಾವ ಇವು ದಪ್ಪಮನು ಅವ ನೋಡ್ರಿ. ಇದು ಇವು ದಮ್ಮನು ಕಡ್ಯಾಕ್ ಮಾಡೀನಿ ರೀ. ಮತ್ತು ಸಣ್ಣನು ಕಡ್ಯಾಕ್ ಮಾಡಿ ನೋಡ್ರಿ.